ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದೇ ವಿಡಿಯೋದಲ್ಲಿ ಮೂರು ಥರದ ಹಳ್ಳಿ ವಿಧಾನದ ಪಲ್ಯವನ್ನು ನೀವು ನೋಡ್ಬೋದು. ಸಿಂಪಲ್ಲಾಗಿ ತುಂಬ ಕಡಿಮೆ ಸಮಯದಲ್ಲಿ ಮಾಡುವಂಥ ಮೂರು ಥರದ ಪಲ್ಯಗಳು. ಈ ಒಂದು ಮೂರು ಥರದ ಪಲ್ಯಗಳಿದ್ದರೆ ಸಾಂಬಾರನೇ ನಮಗೆ ಬೇಕಾಗಲ್ಲ. ತುಂಬ ಸುಲಭವಾಗಿ ಹೇಗೆ ನಾನು ಈ ಮೂರು ಥರದ ಪಲ್ಯಗಳನ್ನು ಮಾಡ್ಕೊಂಡಿದ್ದೀನಿ ಒಂದೇ ವಿಡಿಯೋದಲ್ಲಿ ಸಿಗುತ್ತೆ ನೋಡಿ. ಇಲ್ಲಿ ನಾನು ಒಂದು ಗೋಂಗೂರ ಸೊಪ್ಪು, ಅದು ಗೊಜ್ಜಿಗೆ, ಹಾಗೆ ಒಂದು ಚಿಲ್ಕರ್ವೆ ಮತ್ತು ಪಲ್ಯಕ್ಕೆ ಮಿಕ್ಸ್ ಕಾಳುಗಳು ಮತ್ತು ಬೀನ್ಸ್ ತೊಗೊಂಡಿದ್ದೀನಿ, ಅದು ಪಲ್ಯಕ್ಕೆ. ನೋಡಿ, ಎಲ್ಲವನ್ನು ಕಟ್ ಮಾಡಿ ರೆಡಿ ಮಾಡಿಟ್ಕೊಂಡಿದ್ದೀನಿ ನೋಡಿ, ತೊಳೆದು ಚೆನ್ನಾಗಿ ರೆಡಿ ಮಾಡಿ. ಮತ್ತು ಈರುಳ್ಳಿ ಮೂರು ಪಲ್ಯಕ್ಕೂ ಬೇಕಾಗುವಂಥ ಈರುಳ್ಳಿ ರೆಡಿ ಇದೆ ಮತ್ತು ಸೊಪ್ಪುಗಳು ರೆಡಿ ಇದೆ. ಬನ್ನಿ ಮಾಡೋಣ. ಮೊದಲೇದಾಗಿ ಅತಿ ಕಡಿಮೆ ಸಮಯದಲ್ಲಿ ಮಾಡುವಂಥ ಚಿಲ್ಕರ್ವೆ ಸೊಪ್ಪು ನೋಡಿ. 2ರಿಂದ 3 ಚಮಚ ಎಣ್ಣೆ ಹಾಗೂ ಸ್ವಲ್ಪ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿದ್ದೀನಿ. ಕರಿಬೇವು ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಒಂದು ಈರುಳ್ಳಿನ ಹಾಕ್ತಾಯಿದ್ದೀನಿ ಉದ್ದಕ್ಕೆ ಕಟ್ ಮಾಡಿ. ಇದು ತುಂಬ ಬೇಗ ಆಗುವಂಥ ಸೊಪ್ಪು ಪಲ್ಯ, ಇದು ಸುಕ್ಕ ತುಂಬ ರುಚಿಯಾಗಿರುತ್ತೆ ನೋಡಿ. ಈಗ ಈರುಳ್ಳಿ ಸ್ವಲ್ಪ ಕೆಂಪು ಕಲರ್ ಬಂದಮೇಲೆ ನಾನಿಲ್ಲಿ ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಚೆನ್ನಾಗಿ ಫ್ಲೇವರ್ ಕೊಡೋಕ್ಕೆ ಬೆಳ್ಳುಳ್ಳಿ, ಜಜ್ಜಿರೋ ಬೆಳ್ಳುಳ್ಳಿನೂ ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡುವಂಥದ್ದಿದು ನೋಡಿ. ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಈಗ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ. ಎಳೆ ಸೊಪ್ಪು ತೊಗೋಬೇಕು, ಎಳೆ ಸೊಪ್ಪಾದರೆ ತುಂಬ ರುಚಿಯಾಗಿರುತ್ತೆ ನೋಡಿ. ಇಲ್ಲಿ ನಮ್ಮ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದೇ ಒಂದು ನಿಮಿಷ ಸಾಕು ಇದು ಬೇಯೋಕ್ಕೆ, ತುಂಬ ಬೇಗ ಆಗುತ್ತೆ ಈ ಪಲ್ಯ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾವು ಬೇಕಿದ್ರೆ ಹಸಿಮೆಣಸಿಗೆ ಹಾಕೊಬೋದು, ಇಲ್ಲಾಂದರೆ ಖಾರದ ಪುಡಿ ಹಾಕ್ಕೊಬೋದು ನೋಡಿ. ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಮಿಕ್ಸ್ ಮಾಡಲ್ಲ, ಹಾಗೆ ಒಂದು ಈ ಥರ ಮಾಡಿ ಒಂದು ಕ್ಯಾಪನ್ನು ಮುಚ್ತೀನಿ. ಒಂದೇ ಒಂದು ನಿಮಿಷ ಬಿಟ್ಬಿಟ್ಟು ಮತ್ತೆ ನಾನು ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಈಗ ನಮ್ಮ ಒಂದು ಸುಕ್ಕ ಪಲ್ಯ, ಚಿಲ್ಕರ್ವೆ ಸುಕ್ಕ ಪಲ್ಯ ರೆಡಿ ಆಯಿತು. ಮಧ್ಯಾಹ್ನ ಊಟಕ್ಕೆ ಸಾಂಬಾರುಗಳು ಅದೇ ಸಾಂಬಾರು ಅದೇನೇ ತಿಂದು ಬೇಜಾರಾಗುತ್ತೆ ಕೆಲವೊಂದು ಸಲ. ಈ ಥರ ಒಂದು ಡಿಫ್ರೆಂಟಾಗಿ ಮೂರು ಥರ ಒಂದು ಪಲ್ಯಗಳನ್ನು ಒಂದೇ ಊಟಕ್ಕೆ ಮಾಡ್ಕೊಂಡು ತಿಂದರೆ ತುಂಬ ರುಚಿಕರವಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ಮಕ್ಕಳಿಗೂ ಕೂಡ ಒಂದು ಪ್ರೋಟೀನ್ ಸಿಗುತ್ತೆ ಇದರಿಂದ. ಹಾಗೆ ಈ ಪಲ್ಯಕ್ಕೆ ಸ್ವಲ್ಪ ಪುಡಿಗಳನ್ನು ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ, ಹಾಗೆ ಪಲ್ಯದ ಪುಡಿ ಅಂತ ನಾನು ಮಾಡ್ಕೊಂಡಿದ್ದೀನಿ, ಅದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಈ ಪಲ್ಯ ಪುಡಿಗಳನ್ನ ನಾವು ಮಾಡಿಟ್ಕೊಂಡ್ರೆ ಈ ಥರ ಪಲ್ಯಗಳಿಗೆ ಬಳಸ್ಬೋದು ನೋಡಿ. ಈಗ ನಮ್ಮ ಸುಕ್ಕ ಪಲ್ಯ ರೆಡಿ ಆಯಿತು. ಪಲ್ಯ ಪುಡಿಗಳೇನಾದರೂ ಬೇಕಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ.
ನೋಡಿ, ಈಗ ನಮ್ಮ ಫಸ್ಟ್ ಮಾಡಿರೋ ಸುಕ್ಕ ಪಲ್ಯ ರೆಡಿ ಆಯಿತು. ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈಗ ಬನ್ನಿ ಗೋಂಗೂರ ಸೊಪ್ಪಿನ ಒಂದು ಗೊಜ್ಜಿಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದೆರಡು ಚಮಚದಷ್ಟು ಎಣ್ಣೆ, ಜೀರಿಗೆ ಹಾಕ್ತಾಯಿದ್ದೀನಿ. ಗೋಂಗೂರ ಸೊಪ್ಪನ್ನ ಬೇಯಿಸ್ಕೊಬೇಕಾಗತ್ತೆ ನಾವೀಗ. ನೋಡಿ, ಜೀರಿಗೆ ಹಾಕಿ ನಂತರ ಇದಕ್ಕೆ ಒಂದು 7ರಿಂದ 8 ಹಸಿಮೆಣಸಿನ್ಕಾಯಿ ಹಾಕಬೇಕು. ಹಸಿಮೆಣಸಿನ್ಕಾಯಿಯಲ್ಲೇ ಇದು ಮಾಡೋದಾಗಿರೋದ್ರಿಂದ ನಾವು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ನೋಡಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಇವಾಗ ಸೊಪ್ಪು ಹಾಕ್ತಾಯಿದ್ದೀನಿ. ಇದು ಕೂಡ ಜಾಸ್ತಿ ಟೈಮ್ ಹಿಡಿಸಲ್ಲ, ಬೇಗನೆ ಬೇಯುತ್ತೆ. ಒಂದೆರಡು ನಿಮಿಷ ಆದರೆ ಚೆನ್ನಾಗಿ ಬೇಯ್ದ್ಕೊಂಡ್ಬಿಡುತ್ತೆ. ಈಗ ನೋಡಿ, ಸೊಪ್ಪು ಹಾಕ್ತಾಯಿದ್ದೀನಿ. ಗೋಂಗೂರ ಸೊಪ್ಪು ಕೂಡ ಎಳೆಯದಿತ್ತು, ತುಂಬ ಚೆನ್ನಾಗಿತ್ತು. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಇದನ್ನು ಸ್ವಲ್ಪ ಬೇಯಕ್ಕೆ ಬಿಡೋಣ. ಇದು ಚೆನ್ನಾಗಿ ಬೇಯ್ದ್ಕೊಂಬರಲಿ. ನಂತರ ಇವಾಗ ನಾವು ಕಾಳು ಪಲ್ಯ ಏನಿದೆ ಅದನ್ನು ಮಾಡ್ಕೊಂಬರೋಣ. ನೋಡಿ, ಸ್ವಲ್ಪ ನೀರು ಹಾಕಿದ್ದೀನಿ. ಈಗ ಬನ್ನಿ ಕಾಳು ಪಲ್ಯ ಮಾಡೋಣ. ಈ ಒಂದು ಕಾಳು ಪಲ್ಯ ಕೂಡ ತುಂಬ ಸುಲಭ. ಇದಕ್ಕೆ ನೋಡಿ, ಒಂದು 3 ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ, ಜೀರಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಯಾವುದೇ ಆದ ಒಂದು ಮಸಾಲೆಗಳನ್ನು ರುಬ್ಬಿಲ್ಲ, ಕಾಯಿಗಳನ್ನು ಹಾಕಿಲ್ಲ. ಆದರೂ ಕೂಡ ಒಂದು ಬೊಂಬಾಟ್ ಭೋಜನ, ಊಟಕ್ಕೆ ತುಂಬ ರುಚಿಕರವಾದ ಪಲ್ಯಗಳಿದು. ನೋಡಿ, ಇಲ್ಲಿ ಚೆನ್ನಾಗಿ ಫ್ರೈ ಆಗಿದೆ ಜೀರಿಗೆ ಹಾಕಿರೋದು. ಮತ್ತು ಈಗ ಒಂದು ಈರುಳ್ಳಿನ ಚೆನ್ನಾಗಿ ಉದ್ದಕ್ಕೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಇದೆಲ್ಲ ಹಳ್ಳಿ ಕಡೆ ಮಾಡುವಂಥ ಬೇಗ ಬೇಗ ಮಾಡುವಂಥ ಪಲ್ಯಗಳಿದು. ಇದು ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾನು ತೊಗೊಂಡಿರೋ ಅಲಸಂದಿ, ಹಸಿ ಅಲಸಂದಿ ಕಾಳು, ಬೀನ್ಸು ಮತ್ತು ಅವರೆಕಾಳು, ಹಾಗೆ ಬಟಾಣಿ ಸ್ವಲ್ಪ ಇತ್ತು, ಅದು ಕೂಡ ಹಾಕಿದ್ದೀನಿ. ಎಲ್ಲವನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಬೇಕಿದ್ರೆ ಚಪ್ರದ ಅವರೆಕಾಯಿ ಬರುತ್ತಲ್ಲ, ಚಪ್ರದ ಅವರೆಕಾಯಿ ತೊಗೊಂಡು ಕೂಡ ನಾವು ಈ ಪಲ್ಯನ ಮಾಡ್ಕೊಬೋದು. ಅದಂತೂ ಇನ್ನೂ ರುಚಿಯಾಗಿರುತ್ತೆ, ಸೀಸನ್ನಲ್ಲಿ ಚೆನ್ನಾಗಿರುತ್ತೆ. ಈಗ ಒಂದು ಚಿಟಿಗೆ ಅರಿಶಿನ ಪುಡಿ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ಹೀಗೇ ಸ್ವಲ್ಪ ಬೇಯಿಸ್ಕೊಂಬಿಡೋಣ. ಇದರಲ್ಲಿ ನೀರಿನ ಅಂಶ ಇದೆ. ಈಗ ನಾವು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಕಾಳುಗಳೆಲ್ಲ ಚೆನ್ನಾಗಿ ಬೇಯುತ್ತೆ. ಈಗ ನೋಡಿ, ಒಂದು 2-3 ನಿಮಿಷದಷ್ಟು ನಾನು ಬೇಯಿಸ್ಕೊಂಡಿದ್ದೀನಿ. ಈಗ ಕಾಳುಗಳು, ಬೀನ್ಸು ಎಲ್ಲವೂ ಚೆನ್ನಾಗಿ ಬೇಯ್ದಿದೆ. ಈ ಟೈಮಲ್ಲಿ ಹಣ್ಣಾಗಿರೋ ಒಂದು 2 ಟೊಮೊಟೊ, ಸಣ್ಣದಾಗಿ ಹೆಚ್ಚಿರೋದು 2 ಟೊಮೊಟೊನ ಹಾಕ್ತಾಯಿದ್ದೀನಿ. ಈಗ ನೋಡಿ, ನಾವೊಂದು ಪುಡಿಗಳು ಹಾಕ್ತಾಯಿದ್ದೀನಿ. 1 ಚಮಚದಷ್ಟು ಕಾಶ್ಮೀರ ಚಿಲ್ಲಿ ಪೌಡರ್ ಹಾಕ್ತೀನಿ. 1 ಚಮಚದಷ್ಟು ಸಾಂಬಾರು ಪುಡಿ, ಬೇಳೆ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. 1 ಚಮಚದಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ.
ನೋಡಿ, ಈ ಒಂದು ಎಲ್ಲ ಮಸಾಲೆಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ನಾನು ಆವಾಗಲೇ ಪುಡಿ ತೊಗೊಂಡಿದ್ನಲ್ಲ, ನಾನು ಪಲ್ಯ ಪುಡಿಗಳನ್ನು ಮಾಡ್ಕೊಂಡಿದ್ದೀನಿ ಅಂತ ಆ ಪಲ್ಯ ಪುಡಿನ ಒಂದು ಚಮಚ ಹಾಕಿದ್ದೀನಿ. ನೋಡಿ, ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ಒಂದು ಗ್ರೇವಿ ಚಪಾತಿಗೆ, ಅಕ್ಕಿ ರೊಟ್ಟಿಗೆ ಮತ್ತು ಅನ್ನಕ್ಕೂ ಕೂಡ ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಚೆನ್ನಾಗಿ ಬೇಯ್ದಿದೆ, ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ನಾನು ಹಾಕಿರೋ ಟೊಮೊಟೊ ಸ್ವಲ್ಪ ಬೇಯಬೇಕು. ಈಗ ನಾನು ಒಂದು ಸಣ್ಣ ಲೋಟದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಈ ನೀರು ಸ್ವಲ್ಪ ಮಟ್ಟಿಗೆ ಇದು ನೀರು ಹಿಂಗೆ ಹೋಗೋವರೆಗೂ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೊಬೇಕು. ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ ಒಂದೆರಡು ನಿಮಿಷ. ಈಗ ಬನ್ನಿ ಗೋಂಗೂರ ಸೊಪ್ಪು ನೋಡ್ಕೊಂಬರೋಣ. ಗೋಂಗೂರ ಸೊಪ್ಪು ನೋಡಿ ಇಟ್ಟಿದ್ವಲ್ಲ, ಅದು ಈ ಥರ ಸ್ವಲ್ಪ ಬೇಯ್ದಿದೆ ನೋಡಿ. ಈ ಥರ ಆಗಬೇಕು. ನಾವು ಇದನ್ನು ಗೊಜ್ಜಿಗೆ ನಾವು ಇದನ್ನು ಪೇಸ್ಟ್ ಮಾಡ್ಕೊಬೇಕು. ಬನ್ನಿ, ಈಗ ನಾನು ಒರಳು ಕಲ್ಲಿಗೆ ಹಾಕ್ಕೊತಾ ಇದ್ದೀನಿ ಇದನ್ನು. ನೀವು ಬೇಕಿದ್ರೆ ಮಿಕ್ಸಿ ಜಾರಲ್ಲಿ ಕೂಡ ಮಾಡ್ಕೊಬೋದು. ನಾನು ಒರಳು ಕಲ್ಲಲ್ಲಿ ಹಾಕಿದರೆ ಒರಳು ಕಲ್ಲಲ್ಲಿ ಮಾಡಿರೋ ಒಂದು ಅಡುಗೆ ಚಟ್ನಿ ತುಂಬ ರುಚಿಯಾಗಿರುತ್ತೆ. ನಾನಿಲ್ಲಿ ಒರಳು ಕಲ್ಲಲ್ಲಿ ಮಾಡ್ತಾಯಿದ್ದೀನಿ. ನಾನು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ನಲ್ಲ ಅದು ಮತ್ತು ಕಲ್ಲುಪ್ಪು ಹಾಕಿ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊತೀನಿ. ಯಾಕಂದರೆ ಒಂದೇ ಸಲ ಹಾಕ್ಕೊಂಡ್ರೆ ಬೇಗ ಅದು ಪೇಸ್ಟ್ ಆಗಲ್ಲ. ಹಾಗಾಗಿ ನಾನು ಮೊದಲೇ ಹಸಿಮೆಣಸಿನ್ಕಾಯಿ ಮತ್ತು ಕಲ್ಲುಪ್ಪು ಹಾಕಿ ಇದನ್ನು ಒಂದೆರಡು ಮೂರು ರೌಂಡ್ ಈ ಥರ ಮಾಡ್ಕೊತೀನಿ ಒಂದು ಕೋಲಿನ ಸಹಾಯದಿಂದ. ಭಾರವಾಗಿರೋ ಕೋಲಾದರೆ ಬೇಗ ಬೇಗ ಆಗುತ್ತೆ. ನೋಡಿ, ಇದು ಚೆನ್ನಾಗಿ ಪೇಸ್ಟ್ ಆದಮೇಲೆ ನಂತರ ನಾನೀಗ ಗೋಂಗೂರ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇದಂತೂ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಆದ ಸಾಂಬಾರು ಬೇಕು ಅನ್ಸಲ್ಲ ನಮಗೆ. ಅನ್ನ ತಿಂತಾಯಿದ್ರೆ ಇನ್ನೊಂದು ಸ್ವಲ್ಪ ತಿಂತೀನಿ, ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟೊಂದು ರುಚಿಯಾಗಿರುತ್ತೆ. ಈಗ ನೋಡಿ, ಈ ಒಂದು ಕೋಲಿನ ಸಹಾಯದಿಂದ ಚೆನ್ನಾಗಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು 3-4 ರೌಂಡ್ ಈ ಥರ ಮಾಡಿದರೆ ಅದು ಎಲ್ಲ ಸೊಪ್ಪು ಸೊಪ್ಪಿರೋದೆಲ್ಲ ಚೆನ್ನಾಗಿ ಪೇಸ್ಟ್ ಆಗುತ್ತೆ. ನೋಡಿ, ಈಗ ಈ ಪೇಸ್ಟ್ ಕೂಡ ರೆಡಿ ಆಯಿತು. ಗೋಂಗೂರ ಒಂದು ಗೊಜ್ಜು ಏನಿತ್ತಲ್ಲ ಅದು ರೆಡಿ ಆಯಿತು. ಈಗ ಈ ಅರ್ಧ ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪಿನ ಜೊತೆಗೆ ನಾನು ಇದನ್ನು ತೊಗೊಂಡಿದ್ದೀನಿ ನೋಡಿ. ಈ ಒಂದು ಮೆಥಡಲ್ಲಿ ಹಾಕೋದ್ರಿಂದ, ಅಂದರೆ ಆ ಚಟ್ನಿ ಪೇಸ್ಟ್ ಆದಮೇಲೆ ಈ ಈರುಳ್ಳಿ ಹಾಕೋದ್ರಿಂದ ತುಂಬ ರುಚಿಯಾಗಿರುತ್ತೆ ತಿನ್ನುವಾಗ. ಮತ್ತು ನಿಮ್ಗೆ ಈರುಳ್ಳಿ ಬೇಡ ಅಂದರೆ ಬೇಡ, ಹಾಗೇ ಗೊಜ್ಜು ಮಾತ್ರ ಮಾಡ್ಕೊಳ್ಳಿ. ನಿಮ್ಗೆ ಈರುಳ್ಳಿ ಏನಾದರೂ ಇಷ್ಟ ಇದ್ದರೆ ಈ ಥರ ಒಂದು ಲಾಸ್ಟಲ್ಲಿ ಗೊಜ್ಜು ರೆಡಿ ಆದಮೇಲೆ ಸ್ವಲ್ಪ ಸ್ವಲ್ಪ ಸಿಗೋ ಥರ, ಈರುಳ್ಳಿ ಸಿಗೋ ಥರ ಇದ್ದರೆ ತುಂಬ ರುಚಿಯಾಗಿರುತ್ತೆ ತಿನ್ನುವಾಗ. ಒಬ್ಬೊಬ್ಬರು ಈರುಳ್ಳಿ ಇಷ್ಟಪಡ್ತಾರೆ, ಒಬ್ಬೊಬ್ಬರು ಇಷ್ಟಪಡಲ್ಲ. ನೋಡಿ, ಈಗ ನಮ್ಮ ಗೊಜ್ಜು ರೆಡಿ ಇದೆ. ನೋಡಿ, ಗೋಂಗೂರ ಗೊಜ್ಜೇನಿದೆ ರೆಡಿ ಇದೆ. ಇದನ್ನು ಗೊಜ್ಜನ್ನ ತುಂಬ ಟೈಪಲ್ಲಿ ಮಾಡ್ತಾರೆ. ಹಾಗೆ ನಾನು ಒಂದು ಟೈಪಲ್ಲೇ ನಾನು ಫಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ. ನಾನು ಇವಾಗ ಇನ್ನೊಂದು ಮೆಥಡ್ ಆಯಿತು. ಇನ್ನೂ ಒಂದೆರಡು ಮೆಥಡ್ ಇದೆ ಮಸಾಲ ಒಂದು ಗೋಂಗೂರ ಸೊಪ್ಪಿನ ಗೊಜ್ಜದು. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ನೋಡಿ, ಈ ನಮ್ಮ ಗೋಂಗೂರದ್ದು ಗೊಜ್ಜು ರೆಡಿ ಆಯಿತು. ಇದಕ್ಕೊಂದು ಒಗ್ಗರಣೆ ತೊಗೊಂಬರೋಣ.
ಒಗ್ಗರಣೆ ಹಾಕಿದರೆ ಇದು ತುಂಬ ರುಚಿಯಾಗಿರುತ್ತೆ. ಈಗ ನೋಡಿ, ಇದಕ್ಕೆ ಒಂದೆರಡು ಚಮಚದಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಸ್ವಲ್ಪ, ಉದ್ದಿನಬೇಳೆ ಸ್ವಲ್ಪ ಹಾಕಿ ಒಣ ಮೆಣಸಿನ್ಕಾಯಿನೂ ಹಾಕಿದ್ದೀನಿ. ಮತ್ತು ಬೆಳ್ಳುಳ್ಳಿನೂ ಜಜ್ಜಿಬಿಟ್ಟು ಹಾಕಿದ್ದೀನಿ. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಎಲ್ಲವನ್ನು ಚೆನ್ನಾಗಿ ರೋಸ್ಟ್ ಮಾಡಿ ಫ್ರೈ ಮಾಡ್ಕೊಬೇಕು. ನಾವು ಒಗ್ಗರಣೆ ಘಮ್ ಅಂತ ಸ್ಮೆಲ್ ಬರಬೇಕು. ನೋಡಿ, ಚೆನ್ನಾಗಿ ಸಿಡಿತಾ ಇದೆ. ಈಗ ಇನ್ನೂ ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಒಂದು ಗೊಜ್ಜಿತ್ತಲ್ಲ, ಈ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಕೆಲಸ ಆದರೂ ಮಧ್ಯಾಹ್ನ ಊಟಕ್ಕೆ ತುಂಬ ರುಚಿಕರವಾದ ಒಂದು ಮೂರು ಥರದ ಪಲ್ಯ ಅಂತಲೇ ಹೇಳ್ಬೋದು. ಯಾವತ್ತೂ ಸಾಂಬಾರುಗಳು ಅದೇ ಸಾಂಬಾರು ಅದೇ ಒಂದು ತಿಂದು ನಮಗೆ ಬೇಜಾರಾಗುತ್ತೆ. ಈ ಥರ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಂಡ್ರೆ ಮಕ್ಕಳಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿ, ನಮ್ಮ ಗೋಂಗೂರ ಸೊಪ್ಪಿನ ಗೊಜ್ಜೇನಿದೆಯಲ್ಲ ಅದು ರೆಡಿ ಆಯಿತು. ಹಾಗೆ ನಮ್ಮ ಪಲ್ಯ ಕೂಡ ರೆಡಿ ಆಯಿತು. ನೋಡಿ, ನೀರು ನಾನು ಹಾಕಿರೋ ನೀರಿನ ಅಂಶ ಎಲ್ಲ ಬತ್ತಿ ಹೋಗಿ ಈಗ ಸ್ವಲ್ಪ ರಸ ರಸ ಥರ ಉಳಿದಿದೆ, ಗ್ರೇವಿ ಥರ ಆಗಿದೆ. ಈಗ ಬನ್ನಿ, ಇವಾಗ ನಾ ಮಾಡಿರೋ ಮೂರು ಥರದ ಪಲ್ಯಗಳ ಜೊತೆಗೆ ಅನ್ನ ಬಡಿಸ್ತೀನಿ. ಎಲ್ಲರೂ ಬನ್ನಿ ಊಟಕ್ಕೆ ಸ್ನೇಹಿತರೆ. ನೋಡಿ, ಈ ಒಂದು ಹಳ್ಳಿಯಲ್ಲಿ ಮಾಡುವಂಥ ಟ್ರೆಡಿಷ್ನಲ್ ಆಗಿರೋ ಮೂರು ಥರದ ಪಲ್ಯಗಳು ಒಂದೇ ವಿಡಿಯೋದಲ್ಲಿ ಸಿಗುತ್ತೆ. ಈಗ ನಾನು ಊಟಕ್ಕೆ ಬಡಿಸ್ಕೊತಾ ಇದ್ದೀನಿ. ನೋಡಿ, ಈ ಒಂದು ಪಲ್ಯ ಕೂಡ ಅಷ್ಟೇ, ಸುಕ್ಕ ಪಲ್ಯ ಇದು, ಅದು ಚೆನ್ನಾಗಿರುತ್ತೆ. ಈ ಗೊಜ್ಜುನೂ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಈ ಒಂದು ಮಧ್ಯಾಹ್ನ ಊಟಕ್ಕೆ ಎಲ್ಲ ಒಂದೇ ಥರ ತಿಂದು ಬೇಜಾರಾದಾಗ ಈ ಥರ ಒಂದು ಟ್ರೈ ಮಾಡಿ ತಿನ್ನಿ. ಹೇಗೆ ಬಂದಿತ್ತು ಅಂತ ಮಾಡಿ ನೋಡಿ ಹೇಳಿ, ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಈಗ ನಾನು ಒಂದು ತಟ್ಟೆಯಲ್ಲಿ ಎಲ್ಲವನ್ನು ಬಡಿಸಿದ್ದೀನಿ. ಇವಾಗ ಒಂದೇ ಥರ ಸಾಂಬಾರೆಲ್ಲ ತಿಂದು ಬೇಜಾರಾದಾಗ ಈ ಒಂದು ಟೈಪಲ್ಲಿ ಮಾಡಿ ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲದೂ ಕೂಡ ಬೊಂಬಾಟ ಆಗಿರುತ್ತೆ. ಈ ಒಂದು ರೆಸಿಪಿಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ Halli ruchiya sobagu ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಇನ್ನೊಂದು ಹೊಸ ರುಚಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.